ಮನುಷ್ಯನಿಗೆ ಕಷ್ಟಗಳು ವಿನಾಶಗೊಳಿಸಲು ಬರುವುದಿಲ್ಲ, ಮನುಷ್ಯನ ಅಂತರಾಳದಲ್ಲಿ ಅಡಗಿರುವಂಥ ಸಾಮರ್ಥ್ಯವನ್ನು ಹೊರತೆಗೆಯಲು ಕಷ್ಟಗಳು ಬರುತ್ತವೆ ಅಂತ ಒಂದು ಕಡೆ ಡಾ APJ ಅಬ್ದುಲ್ ಕಲಾಂ ಅವರು ಹೇಳಿರ್ತಾರೆ. ಡಾ APJ ಅಬ್ದುಲ್ ಕಲಾಂ ಅವರು ಅಕ್ಟೋಬರ್ 15, 1931ರಂದು ಇಂದಿನ ತಮಿಳುನಾಡಿನ ರಾಮೇಶ್ವರಂನಲ್ಲಿ ಜನನಗೊಂಡಿರ್ತಾರೆ. ಇವರು ಹುಟ್ಟಿದ್ದು ಕಡು ಬಡತನದಲ್ಲಿ, ಆದರೆ ಸಾಧನೆ ಮಾಡಿದ್ದು ಶಿಖರದತ್ತ. ಇವರು ಪ್ರಾಧ್ಯಾಪಕ ವೃತ್ತಿಯಿಂದ ಪ್ರಾರಂಭಗೊಂಡಂಥ ಇವರ ಒಂದು ವೃತ್ತಿ ಜೀವನ ಮುಂದೆ DRDOದಲ್ಲಿ ವಿಜ್ಞಾನಿಯಾಗಿ, ಮುಂದೆ ಇಸ್ರೋಗೆ ವರ್ಗಾವಣೆ ಆಗ್ತಾರೆ. ಮುಂದೆ DRDOದ ನಿರ್ದೇಶಕರಾಗಿ, ಇಸ್ರೋದ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಹ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದು ಭಾರತೀಯ ಆಡಳಿತಾತ್ಮಕ ನಿರ್ವಹಣಾ ಸಂಸ್ಥೆ ಬೆಂಗಳೂರು, IIT Thiruvananthapuram, Shillong, ಇಂದೋರ್ನಲ್ಲಿಯೂ ಕೂಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಮುಂದೆ ಇವತ್ತು ಭಾರತದ ಬ್ಯಾಲಿಸ್ಟಿಕ್ ಮಿಸೈಲ್ ಕ್ಷೇತ್ರಕ್ಕೆ ಇವರ ಕೊಡುಗೆ ಅಪಾರವಾಗಿದೆ. ಪೃಥ್ವಿ, ಅಗ್ನಿ, ನಾಗ, ಬ್ರಹ್ಮ ಹೀಗೆ ಹಲವಾರು ಕ್ಷಿಪಣಿಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಾರೆ ಅಬ್ದುಲ್ ಕಲಾಂ ಅವರು. ರೋಹಿಣಿ ಉಪಗ್ರಹವನ್ನು ಅಭಿವೃದ್ಧಿಪಡಿಸುವಲ್ಲಿ ಕೂಡ ಪ್ರಮುಖ ಪಾತ್ರವಿದೆ. ಭಾರತೀಯ ರಾಷ್ಟ್ರೀಯ ಪ್ರಧಾನಮಂತ್ರಿಯ ರಕ್ಷಣಾ ವೈಜ್ಞಾನಿಕ ಸಲಹೆಗಾರರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. 1998ರಲ್ಲಿ ಮೇ 11ಕ್ಕೆ ರಾಜಸ್ಥಾನದ ಪೋಖ್ರಾನ್ನಲ್ಲಿ ಕೈಗೊಂಡಂತಹ ಆಪರೇಷನ್ ಶಕ್ತಿ ಎಂಬ ಹೆಸರಿನ ಕಾರ್ಯಾಚರಣೆಯಲ್ಲಿ ಅಣು ಪರೀಕ್ಷೆಯನ್ನು ಕೈಗೊಂಡು ಯಶಸ್ವಿಗೊಳ್ತಾರೆ. ಜಗತ್ತಿನ ಶಕ್ತಿಶಾಲಿ ರಾಷ್ಟ್ರಗಳ ಕಣ್ಣು ತಪ್ಪಿಸಿ ಅಣು ಪರೀಕ್ಷೆಯನ್ನು ಕೈಗೊಂಡ ಜಗತ್ತಿನ ನಾಲ್ಕನೇ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಪಾತ್ರ ವಹಿಸುವಲ್ಲಿ ಅಬ್ದುಲ್ ಕಲಾಂ ಅವರ ಪಾತ್ರ ಬಹುದೊಡ್ಡದಾಗಿರುತ್ತೆ. ಮುಂದೆ 2002ರಿಂದ 2007ರವರೆಗೆ ಭಾರತದ 11ನೇ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ್ದು ಈ ಅಬ್ದುಲ್ ಕಲಾಂ ಅವರು. ಇವರಿಗೆ ಇಷ್ಟೆಲ್ಲ ಅಪಾರವನ್ನ ಸೇವೆಯನ್ನು ಸಲ್ಲಿಸಿದ್ದನ್ನು ಗುರುತಿಸಿ ಭಾರತದಲ್ಲಿ 30 ವಿಶ್ವವಿದ್ಯಾನಿಲಯಗಳು ಅಬ್ದುಲ್ ಕಲಾಂ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತೆ. ಪದ್ಮವಿಭೂಷಣ, ಪದ್ಮಭೂಷಣ, ಭಾರತ ರತ್ನ ಪ್ರಶಸ್ತಿ ಹಾಗೂ ಹುವರ್ಡ್ ಪ್ರಶಸ್ತಿ ಕೂಡ ಲಭಿಸಿದೆ. ಅಬ್ದುಲ್ ಕಲಾಂ ಅವರು ಹಲವಾರು ಪ್ರಶಸ್ತಿಗಳನ್ನ, ಹಲವಾರು ಕೃತಿಗಳನ್ನ ಒಂದು ಬರೆದಿದ್ದಾರೆ. ಅದರಲ್ಲಿ Ignited Minds, Target 3 Billions, India 2020, My Journey, ಪ್ರಜ್ವಲಿಸ್ತಿರುವಂಥ ದ್ವೀಪಗಳು, ವಿಂಗ್ಸ್ ಆಫ್ ಫೈರ್ ಅಂತಕ್ಕಂಥದ್ದು ಆತ್ಮಕಥನ. ಅಬ್ದುಲ್ ಕಲಾಂ ಅವರು ಜುಲೈ 27, 2015 IIT ಶಿಲ್ಲಾಂಗ್ನಲ್ಲಿ ಕ್ರಿಯೇಟಿವ್ ಲಿವಿಲೇಬಲ್ ಪ್ಲಾನೆಟ್ಸ್ ಅರ್ತ್ ಎಂಬ ವಿಶೇಷ ಉಪನ್ಯಾಸವನ್ನು ನೀಡುವಂಥ ಸಂದರ್ಭದಲ್ಲಿ ಹೃದಯಾಘಾತದಿಂದ ಕುಸಿದು ಬಿದ್ದು ಅವರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಅವರ ಬಾಯಿಂದ ಬಂದಂತಹ ಕೊನೆಯ ಅಂತಿಮ ಸಾಲುಗಳು "Funny boys, are you doing well" ಅಂತಕ್ಕಂಥದ್ದು. ಇವರ ಒಂದು ಮರಣದ ನಂತರ ವಿಶ್ವಸಂಸ್ಥೆ ಇವರ ಜನ್ಮದಿನವಾದ ಅಕ್ಟೋಬರ್ 15ನ್ನ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ದಿನ ಅಂತ ಘೋಷಣೆ ಮಾಡಲಾಗುತ್ತೆ. ಭಾರತದ ರಾಷ್ಟ್ರಪತಿ ಹುದ್ದೆಯನ್ನ ಅಲಂಕರಿಸಿದಂತ ಅಬ್ದುಲ್